ರಾಜ್ಯದ ಮಾನವ ಸಂಪನ್ಮೂಲಕ್ಕೆ ವಿಶ್ವದಲ್ಲೇ ಅತಿ ಹೆಚ್ಚು ಬೇಡಿಕೆ ಇದೆ ಎಂದು ಐಟಿ ಬಿಟಿ ಖಾತೆ ಸಚಿವ ಪ್ರಿಯಾಂಕ್ ಖರ್ಗೆ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಮಾನವ ಸಂಪನ್ಮೂಲದ ವಿಷಯದಲ್ಲಿ ಬೇರೆ ರಾಜ್ಯಗಳೊಂದಿಗೆ ರಾಜ್ಯ ಪೈಪೋಟಿ ನಡೆಸುತ್ತಿಲ್ಲ. ಬದಲಾಗಿ ವಿಶ್ವದ ಮುಂದುವರೆದ ದೇಶಗಳಾದ ಚೈನಾ, ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ ದೇಶಗಳೊಂದಿಗೆ ಪೈಪೋಟಿ ನಡೆಸಲಾಗುವುದು ಎಂದು ತಿಳಿಸಿದರು.
US ಹೋದಾಗ ಕೂಡ ತಿಳಿದಿದ್ದೇನಪ್ಪ ಅಂದರೆ, ನಮ್ಮ ದೇಶದ ಅಲ್ಲ, ನಮ್ಮ ರಾಜ್ಯದ ಮಾನವ ಸಂಪನ್ಮೂಲ ಏನಿದೆ, ನಮ್ಮ ಹ್ಯೂಮನ್ ರಿಸೋರ್ಸ್ ಏನಿದೆ, it is the most in demand in the entire world.
ಆರ್ಥಿಕ ಮತ್ತು ಸಂಪನ್ಮೂಲಗಳ ಅಭಿವೃದ್ಧಿಯಲ್ಲಿ ಸ್ಪರ್ಧೆ ಮಾಡುವ ಉದ್ದೇಶದಿಂದ ಬಂಡವಾಳ ಹೂಡಿಕೆಗಾಗಿ ಉದ್ಯಮಿಗಳನ್ನು ರಾಜ್ಯಕ್ಕೆ ಆಹ್ವಾನಿಸಿರುವುದಾಗಿಯೂ ಅವರು ಹೇಳಿದರು.
ಕರ್ನಾಟಕಕ್ಕೆ capacity to develop the human resource at global level ಇದೆ. ಆ ಸ್ಕೇಲ್ ಏನು ಕಂಪನಿಗಳು ಬಯಸ್ತಾ ಇದ್ದಾರೆ, ಅದು ಬೇರೆ ಯಾರೂ ಕೊಡಲಿಕ್ಕಾಗಲ್ಲ, ಯಾವ ರಾಜ್ಯನೂ ಕೊಡಲಿಕ್ಕಾಗೋದಿಲ್ಲ. ಆದ್ದರಿಂದ ಶರತ್ ಅವ್ರು ಹೇಳ್ದಂಗೆ ನಾವು ಗುಜರಾತ್ ಜೊತೆ, ಆಂಧ್ರ ಜೊತೆ, ಮಧ್ಯಪ್ರದೇಶ ಜೊತೆ ನಮ್ಮ ಕಾಂಪಿಟೇಷನ್ ಇಲ್ಲ. ನಮ್ಮ ಕಾಂಪಿಟೇಷನ್ ಇರೋದು ಚೈನಾ ಜೊತೆ, ವಿಯೆಟ್ನಾಂ ಜೊತೆ, ಮತ್ತು ಅಮೇರಿಕಾ ಜೊತೆ, ಯುರೋಪಿಯನ್ ಕಂಟ್ರೀಸ್ ಜೊತೆ. ಸೊ ಒಂದು ಮಾತ್ರ ಭಾಳ ಸ್ಪಷ್ಟವಾಗಿ ಎದ್ದು ಕಾಣೋದೇನಪ್ಪ ಅಂದರೆ, ನಮ್ಮ ಮಾನವ ಸಂಪನ್ಮೂಲವನ್ನು ನಾವು ಯಾವ ರೀತಿ ಎಂಪ್ಲಾಯಬಲ್ ಮಾಡಬೇಕು.
ನಮಗೊಂದು ಸಂತೋಷ ತಂದಂಥ ಒಂದು ವಿಷಯ ಏನಂತಂದರೆ, ನಾವು ಕರ್ನಾಟಕ ರಾಜ್ಯದ ಬಗ್ಗೆ ಪ್ರಸ್ತಾಪ ಮಾಡೋಕ್ಕೆ ಮೊದಲು ಅಲ್ಲಿದ್ದಂಥ ಕಂಪ್ನಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಾಗಿರ್ಬೋದು, ಅವರೇ ನಮಗಿಂತ ಜಾಸ್ತಿ ಕರ್ನಾಟಕ ರಾಜ್ಯ ಇವತ್ತು ಒಂದು ಬಂಡವಾಳಕ್ಕೆ, ಬಂಡವಾಳ ಹೂಡಿಕೆಗೆ ಉತ್ತಮವಾದಂಥ ರಾಜ್ಯ ಅಂತೇಳಿ ಅವರೇ ಮನಸ್ಸು ಬಿಚ್ಚಿ ಬಂದು ಮಾತಾಡಿದ್ರು.
ಕಿಯೋನಿಕ್ಸ್ ಅಧ್ಯಕ್ಷ ಶರತ್ ಬಚ್ಚೇಗೌಡ, ರಾಜ್ಯವನ್ನು ಉದ್ಯೋಗ ಮತ್ತು ಮಾಹಿತಿ ತಂತ್ರಜ್ಞಾನದಲ್ಲಿ ಮೊದಲ ಸ್ಥಾನಕ್ಕೆ ತರಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ವಿದೇಶಿಗರಿಂದ ಬಂಡವಾಳ ಹೂಡಿಕೆಗಾಗಿ ಲಂಡನ್, ಅಮೆರಿಕ, ಫ್ರಾನ್ಸ್ ಒಳಗೊಂಡು ಇತರ ದೇಶಗಳಿಗೆ ಭೇಟಿ ನೀಡಿದಾಗ ಕರ್ನಾಟಕದಲ್ಲಿ ಬಂಡವಾಳ ಹೂಡಿಕೆ ಮಾಡಲು ಉದ್ಯಮಿಗಳು ಉತ್ಸಾಹ ತೋರಿಸಿದ್ದಾರೆ ಎಂದರು.
They were bigger promoters of Karnataka than we were. So ನಮ್ಗೊಂದೇನು ನಿರೀಕ್ಷೆ ಇತ್ತು, ಅಲ್ಲಿ ಹೋಗ್ಬಿಟ್ಟು ಬೆಂಗಳೂರು ಬಗ್ಗೆ ಅವ್ರಿಗೆ ನಾವು ವಿಷಯಗಳನ್ನ ತಿಳಿಸ್ಬಿಟ್ಟು ಬರಬೇಕು ಅಂತ ನಾವೇನು ತಿಳ್ಕೊಂಡಿದ್ವಿ. ಅಲ್ಲಿಂದ ಬಂದಿರತಕ್ಕಂಥ ಕಂಪ್ನಿಗಳೆಲ್ಲ ಕೂಡ ಬೆಂಗಳೂರಲ್ಲಿರ್ತಕ್ಕಂಥ ವಾತಾವರಣ, ನಮ್ಮಲ್ಲಿರ್ತಕ್ಕಂಥ ಮ್ಯಾನ್ ಪವರು, ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಎಲ್ಲವೂ ಕೂಡ ಇವತ್ತು ಬಂಡವಾಳ ಹೂಡಿಕೆಗೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಇವತ್ತು ಒಂದು ಫಲವತ್ತಾದಂಥ ಒಂದು ರಾಜ್ಯನಂತ.